ಎಲ್ಲರೂ ಕಮೆಂಟ್ ಹಾಕಿದ್ರಿ, ಯಾವಾಗ ಬರುತ್ತೆ ನಿಮಗೆ ಮೊಬೈಲ್, ಯಾವಾಗ ತಗೊಂತೀರಾ ಅಂತೇಳಿ. ನಮ್ಮದು ರಿಫಂಡ್ ಅಮೌಂಟ್ ಒಂದು ವೀಕ್ ಬೇಕಂತೆ, 7 ಡೇಸ್ ಬೇಕು ಅಂತ ಹೇಳಿದ್ದಾರೆ. 7 ಡೇಸ್ ಆದ್ಮೇಲೆ ಬರುತ್ತೆ. ಯಾಕೋ ಇದು ಸ್ಟೋರೇಜು ಜಾಸ್ತಿ ಆಗಿ ವಿಡಿಯೋಸೇ ಎಗ್ರೋಗ್ತಿದೆ. ಏನು ಮಾಡೋದು, ಏನು ಬಿಡೋದು? ವಿಡಿಯೋ ಮಾಡ್ತೀವಿ. ಮೂರು ವಿಡಿಯೋ ನೈಟ ಮಾಡಿಟ್ಕೊಂಡಿವಿ, ಒಂದು ವಿಡಿಯೋ ಬಿಟ್ಟಿವಿ, ಎರಡು ವಿಡಿಯೋ ಮಾಡ್ಬಿಡ್ಬೇಕು. ಆದರೆ ವಿಡಿಯೋ ಎಗ್ರೋಯ್ತು. ಏನು ಮಾಡೋದು, ಏನು ಬಿಡೋದು ಅಂತ ಒಂದು ಅರ್ಥನೇ ಆಗ್ತಿಲ್ಲ. ಅದಕ್ಕೆ ಮತ್ತೆ ಎಲ್ಲದು ಆ್ಯಪ್ಗಳು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಯಾವ್ಯಾವ ಇದೆ ಎಲ್ಲ ಆ್ಯಪ್ನು ಅನ್ಇನ್ಸ್ಟಾಲ್ ಹೊಡೆದು ಮತ್ತೆ ವಿಡಿಯೋ ಮಾಡ್ತಾವನ್ರಿ. ಆಮೇಲೆ ಬೇಕಾದ್ರೆ ಡೌನ್ಲೋಡ್ ಮಾಡ್ಕೊಂತೀನಿ ರೀ. ಯಾರು ಬೇಜಾರಾಗಬೇಡ್ರಿ.
ಅಲ್ಲ ಮಾಮ, ಯಾಕ ಇಲ್ಲೇ ನಿಂತ್ಕಂತೇಳಿ ನಿಲ್ಲಿಸ್ತಲ್ಲ, ಎದಕ್ಕ?
ನೀನ್ ಹೆಂಡ್ರುಗ, ನೀನ್ ಹೆಂಡ್ರು ಮನೆಯವ್ರಿಗೆ ಯಾವುದೇ ಕಾರಣಕ್ಕೂ ಹೊರಗಡೆ ಅಲ್ಲಿ ಯಾರಿಗೂ ನಿಮ್ಮ ಅಕ್ಕನ ಮದುವೆ ಮಾಡ್ತಿರೋ ವಿಚಾರ ಗೊತ್ತಾಗಬಾರ್ದು. ಹ್ಞೂ, ಸರಿ ಏನ? ಗೊತ್ತಾಯ್ತಂದ್ರ ಪರಿಣಾಮ ನೆಟ್ಕಿರಕ್ಕಿಲ್ಲ, ಇವಾಗಲೇ ಹೇಳಕತ್ತಾನೆ.
ನೀನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ ಹೋಗ್ಬೇಡ ಮಮ್ಮಯ್ಯ, ನಾನು ಯಾರ ಜೊತೆಗೂ ಹೇಳಕ್ಕಿಲ್ಲ, ಸರಿಯಾ?
ಆದ್ರೂ ಅಣ್ಣ ಒಳ್ಳೆ ಅಂತ ಅನ್ಸುತ್ತಲ್ಲ. ಒಂದು ಮಾತಿಲ್ಲ, ಕತೆ ಇಲ್ಲ, ಒಂದೇನು ಮಾತಾಡಲ್ಲ, ಜಗಳಕ್ಕಂತೂ ಇಳಿಯೋದೇ ಇಲ್ಲ. ನನ್ ಮಗಳು ಬಾಳ ಹಿಂಗಾಗೈತಿ, ಎರಡನೇ ಮದ್ವೆ ಅಂದ್ರು ಒಪ್ಕೊಂಡವ್ರಲ್ಲ.
ಹ್ಞೂ ಕಣ್ ಲಕ್ಷ್ಮಿ ಅಮ್ಮ, ಭಾಳ ಒಳ್ಳೆ ತಂದವರು. ಹ್ಞೂ, ಅದಕ್ಕೆ ಶಾಂತಿ ಅಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗಿದ್ದೆ. ಅದಕ್ಕೆ ನಂಗೆ ರಾಕೇಶಂಗೆ ಮಾತ್ರ ಗೊತ್ತಿತ್ತು, ನಿಂಗೆ ಹೇಳಿದ್ದಿಲ್ಲ ನಾವಿನ್ನ. ಅದಕ್ಕೆ ಕೇಳಬೇಕಾದ್ರೆ ರಾಕೇಶಂಗೂ ಗೊತ್ತಿತ್ತು. ಹಾಂ, ಮಾಡಮ್ಮ ಬಿಡಮ್ಮ ಅಂತ ಹೇಳ್ಕೊಂಡಿದ್ಮು. ಅದಕ್ಕೆ ಇವಾಗ ಮಾಡ್ಬಿಡುಮ್ಮ ಸುಮ್ಕ. ಆದ್ರೆ ಕಳಮ, ನೀನು ನಿನ್ನ ಮೊಮ್ಮಗ್ಳಿಗೆ ಬೇರೆ ಕಡೆ ಮದುವೆ ಮಾಡ್ತಿರೋ ವಿಚಾರ ಯಾರಿಗೂ ಹೇಳಕ್ ಹೋಗ್ಬೇಡ, ಸರಿ ಏನಾ?
ಅಲ್ಲ ಕಣಪ್ಪ ಗೌಡ, ನಾನೇನಕ್ಕ ನನ್ನ ಮೊಮ್ಮಗಳ ಜೀವನ ಸರಿ ಹೋಗುತ್ತೆ ಅಂದ್ರೆ ನಾನು ಯಾಕ ಮಂದಿ ಜೊತೆಗೆ ಹೇಳ್ಕೊ ಬರ್ಲಿ? ಈ ಊರವ್ರು ಹೆಂಗ ಏನು ಎತ್ತ ಅಂತ ಗೊತ್ತಿದ್ದು ಹೇಳ್ಕೊಂಬರ್ಲೇನ? ನಾನು ಯಾವುದೇ ಕಾರಣಕ್ಕೂ ಯಾರ ಜೊತೆಗೂ ಹೇಳಕ್ಕಿಲ್ಲ. ಫಸ್ಟ್ ನನ್ನ ಮೊಮ್ಮಗಳು ಮದುವೆ ಆಲಿ, ಸುಮ್ಕಿರು.
ಅಲ್ಲ ಕಳಮ್ಮ, ನಾನು ಹೇಳಿದ್ದು ನಿನ್ನ ಮೊಮ್ಮಗಳು ಒಳ್ಳೇದಕ್ಕೆ ತಾನೆ. ಹಾಂ, ಶಾಂತಿ ಅಮ್ಮ ನಮ್ಮ ಮನೆಯಾಗ ಮಹಾರಾಣಿ ಥರ ಇದ್ದೋಳು. ಹಾಂ, ಬಡ್ಡೈಕ್ಳು ಅರ್ಥ ಮಾಡ್ಕೊಳ್ದಂಗೆ ಕಳಿಸ್ಬಿಟ್ಟು ಎಲ್ಲಾರು ಅವ್ರ ಮನ್ಯಾಗಾರು ನೆಮ್ಮದಿಯಾಗಿರ್ತಾಳ. ಆದಷ್ಟು ಒಂದು ಮೊಮ್ಮಗನ್ ಕೊಟ್ಟ ಕೊಡ್ತಾಳೆ, ನೋಡ್ತಿರು. ಹ್ಞೂ, ಈ ಬೊಡ್ಡೈಕ್ಳು ಚಪ್ಪಲ್ ಮೆಟ್ಟು ಹೊಡೆದಂಗಿರುತ್ತಾ. ಆ ದಿನಕ್ಕೋಸ್ಕರ ಕಾಯ್ತಾವ್ನಿ ನಾನು.
ಹೆಂಗೋ ಕಣಪ್ಪ, ನೀ ನಿನ್ನ ಸೊಸೆ ಮ್ಯಾಗಿಟ್ರ ನಂಬಿಕೆಗ ಅವಳು ಮಾತ್ರ ಒಂದಿನಕ್ಕೂ ದ್ರೋಹ ಬಗಿಲಿಲ್ಲ ನೋಡು. ಹ್ಞೂ, ಇವಾಗಾದ್ರೂ ನಮ್ಮ ಮಾಮ ಒಪ್ತಂಗ ನಾನು ಯಾವುದೇ ಕಾರಣಕ್ಕೂ ಆಗಕ್ಕಿಲ್ಲ ಅನ್ನುತ್ತಂತೆ. ಹಾಂ, ನೀನು ಅಷ್ಟು ಪ್ರೀತಿ ವಿಶ್ವಾಸದಿಂದ ನನ್ನ ಸೊಸೆ ಅಂತೇಳಿ ಗರ್ವದಿಂದ ಇರ್ಸಿರತ್ಕ ಊರು ಮಂದಿ ಆದ್ರೂ ಒಬ್ರು ಕೆಮ್ಮಕ್ಕಿಲ್ಲ, ಮಾತಾಡಕ್ಕಿಲ್ಲ. ನಂಗೂ ಭಾಳ ಖುಷಿ ಆಯ್ತು ಕಣಪ್ಪ.
ಅದೆಲ್ಲ ಸರಿ ಕಣ್ಲಲ್ಲ, ನಿನ್ನ ಹೆಂಡ್ರಲ್ಲಲ್ಲ ರುದ್ರಿ ಮಗಳು ಕಲ್ಪನಾ, ನಾನು ನೋಡ್ದಂಗ ಕಾಣಿಸ್ಲಿಲ್ಲ, ಎಲ್ಲೋದ್ಲಾಕಿ?
ಅಯ್ಯೋ ಅಣ್ಣ, ನೆನ್ನೆ ತತ್ತಿ ಮಾಡಂದ್ರ ಹಂಗ ಬಿಟ್ಟಿದ್ಲು. ನೆನ್ನೆ ನಾವು ರೂಮ್ ಆಗ ಕೂಡ ಹಾಕಿವಿ ಓಕೆನಾ? ಹಾ, ಅದೇ ಹಿತ್ಲು ಮನೆ ಅಡ್ಗೆ ಮನೆ ಐತಲ್ಲ, ಆ ಮನೆಯಾಗ ಕೂಡ ಹಾಕಿವಿ. ನಾವ್ ಇಲ್ಲಿ ಅಡ್ಗೆ ಮಾಡ್ಕೊಂಡಿದ್ದ. ಮಾಡ್ಕೊಂಡ್ ತಿಂದಿರ್ತಾಳ, ತಿನ್ನಂಗಿರ್ತಾಳ ಏನ? ಎರಡು ತತ್ತಿ ಇತ್ತು, ಆಮ್ಲೆಟ್ ಗಿಮ್ಲೆಟ್ ಹಾಕೊಂಡಿರ್ತಾಳ. ಅವಳ ಸುಮ್ಕಿರೋಳು ತೊಡಗಾಳಿ. ಹಾ, ತಿಂದಿರ್ತಾಳ ಅವಳು. ಸುಮ್ಗಿರ ಮೊಕ ಅಲ್ಲ ಅವಳ್ದು. ಏನಾರು ಬೇಯಿಸ್ಕೊಂಡ್ ತಿಂದಿರ್ತಾಳ. ನಾವೇ ಒಳಗ್ ಕೂಡ ಹಾಕಿದ್ ಮಕ್ಕಳ. ಅವ್ರು ಬೆಳಿಗ್ಗೆ ಬಂದಾಗ್ಲೂ ಬಾಗಿಲು ತಡ್ತಿದ್ಲಿಲ್ಲ, ಕೇಳಿಸ್ಲಿಲ್ಲ ಏನ ನಿಮ್ಗ? ಹಾ.
ಹ್ಞೂ ಕಣ್ಮಮ್ಮ, ಒಂದ್ ಕತ ಅಲ್ಲ ಅಂದ್ಬಿಟ್ಟು ಎರಡು ಕಿತ ಬಾಗ್ಲು ತಟ್ಟದ್ರು. ನೀವು ಆ ಕಡೆ ಇಲ್ಲಿದ್ದಾಗ ಮಾತಾಡ್ತಿದ್ರಲ್ಲ, ನೀವು ಕೇಳಿಸಿಲ್ಲ ಅನ್ಕಂತೀನಿ. ನಾವು ಈ ಕಡೆ ನಿಂತಿದ್ವಲ್ಲ, ನಮಗೆ ಕೇಳಿಸುತ್ತೆ. ನಾನು ನಮ್ಮ ಅಜ್ಜಿನೂ ಅದನ್ನ ಮಾತಾಡ್ತಿದ್ದು. ಅವಳಿಗೆ ಬಾಗ್ಲು ತೆಗಿಬಾರ್ದು ಅಂತೇಳಿ. ಇರು ಮಮ್ಮ, ಕರ್ಕೊಂಬತ್ತೀನಿ ಆಕೆ.
ಅಲ್ಲ ಕಣೆ, ನಿಂಗೇನು ಬುದ್ಧಿ ಆಯ್ತು, ಲದ್ದಿ ಆಯ್ತು ತಲೆಯಾಗ? ಒಳಗ ರೂಮಾಗ ಕೊಡಕ್ ಬಂದಿಯಲ್ಲ, ಬಿತ್ ಕಿತ್ಕೊಂಡ್ಬಿಟ್ಟಿದ್ರೆ ನನ್ ಗತಿ ಏನ? ಆ ತಲೆ ಸುತ್ತ ಬಂದು ಇನ್ನೊಂದ ಮತ್ತೊಂದು ಆಗಿದ್ರೆ ನನ್ಗೆ ಏನಾಯ್ತಿತ್ತು ಹೇಳು?
ಏನಾಯ್ತಿತ್ತು? ನಮ್ಮವ್ವ ನಮ್ಮಪ್ಪ ನಂಗೆ ಇನ್ನೊಂದು ಹುಡುಗನ್ ನೋಡಿ ಮದುವೆ ಮಾಡೋರು, ಹುಡುಗಿ ನೋಡಿ ಮದುವೆ ಮಾಡೋರು. ನಿನ್ನ ಹುಡುಗ ಅಂತ ಅನ್ಕೊಂಬಿಟ್ಟು ನಾನು ಹುಡುಗಿ ಅಂತ ಅನ್ಕೊಂಡೇ ಇಲ್ಲ ನೋಡು. ಅಲ್ಲ ಅವ್ವ, ಹಾಂ, ಇನ್ನೊಬ್ಬ ಅಕ್ಕಿ ನೋಡಿ ಮದುವೆ ಮಾಡ್ತಿದ್ದೆ.
ಅಲ್ಲ, ಸಂಜೆಯಿಂದ ಒಂದು ತುತ್ತು ಇಟ್ಕೊಡ್ದಂಗ ನನ್ನ ಒಳಗ ಕೂಡ ಕಿರಲ್ಲ, ನಿಮ್ಗೇನು ಗೊತ್ತಾಗಿಲ್ಲ ಏನ? ಎಷ್ಟು ಹೊಟ್ಟೆ ಹಸಿತೈತೆ ಗೊತ್ತೇನ? ಫಸ್ಟ್ ಹೋಗಿ ಇಟ್ಟು ಉಣ್ತೀನಿ ಇರ್ರಪ್ಪ, ನಂಗೆ ಹೊಟ್ಟೆ ತಾಳಾಗ್ತೈತಿ.
ನೀನು ಹೋದ ಜನ್ಮದಾಗೆಲ್ಲ ಬಕಾಸುರ ವಂಶದೊಳಗಿದೇನ, ಹಾಂ, ಅದಕ್ಕೆ ನಿಂಗೆ ಹೊಟ್ಟೆ ಸಿಗುತ್ತೆ. ಒಂದೊಂದು ದಿನಕ್ಕೆಲ್ಲ ಉಪವಾಸ ಇರಕ್ಕಿಲ್ಲೇನ? ಏನು ಇವಳು ಒಬ್ಳಿಗೆ ಹಾಂ ಒಳಗ ತತ್ತಿ ಬೇಯಿಸ್ಕೊಂಡು ತಿಂದಿಲ್ಲ, ಹಾಂ, ಅನ್ನ ಇದ್ದಿದ್ದಲ್ಲಿ ಕುಕ್ಕರಾಗಿದ್ದು ತಿಂದಿಲ್ಲ, ನುಂಗಿಲ್ಲ, ನನಗೆ ನೋಡ್ಕೊಂಡ್ ಬಂದಿಲ್ಲ. ಹಾಂ, ತೊಡಗಾಲಿ ಗುಂಟ್ಕಲ್ ಗುಂಟ್ಕಲ್ ರಾಕ್ಷಸಿ.
ಲೋ ರಾಕೇಶ, ತಿನ್ನೋ ಉಣ್ಣ ವಿಚಾರದಲ್ಲಿ ಅನ್ನದ ವಿಚಾರದಲ್ಲಿ ಹಂಗೆ ಆಡಬಾರ್ದು ಬಿಡು. ಹ್ಞೂ, ಇವಾಗ ತಿನ್ನೋ ಟೈಮಾಗ ತಿನ್ಕೊಂಬಿಡ್ಬೇಕು, ಆಮೇಲೆ ತಿನ್ಬೇಕು ಅಂದ್ರೂ ಉಣ ಅನ್ನ ಉಣ್ಣ ತಿನ್ನಕ್ಕೂ ಆಗೋಲ್ಲ, ಮಾಡೋಕ್ಕೂ ಆಗೋಲ್ಲ, ಸುಮ್ಕಿರು.
ಅದು ಕರೆನೆ ಕಾರಣ. ಯಾವ ಟೈಮಾಗ ಏನೇನ್ ತಿನ್ಕೊಂಬೇಕು ತಿನ್ಕಂದ ಬೆಳಿಬೇಕು. ತಿನ್ನಂಗ್ ಬೆಳೆದ್ರಿದ್ರೆ ಕೊನೆಗಾಲದಾಗ ಏನು ಸಿಗಕ್ಕಿಲ್ಲ ಅನ್ನೋದು ಇದಕ್ಕೆ.
ಅದೆಲ್ಲ ಸರಿ, ಯಾರೋ ಬಂದಿರಂಗಿದ್ರು, ಏನೋ ಮದ್ವೆ ಗಿದ್ವೆ ಅಂತಿದ್ರು, ಯಾರು ಬಂದಿದ್ರು ಒಟ್ಟಿ ಅಕ್ಕ? ನಾನು ಗೊತ್ತಿಲ್ಲ.
ಆ ನಮ್ ರಾಕೇಶಂಗ ಮತ್ತೊಂದು ಮದುವೆ ಮಾಡುಮ ಅಂತ ಅನ್ಕೊಂಡಿವಿ. ನೀನು ಒಬ್ಳು ಇರು ಮನೆಯಾಗ, ಇನ್ನೊಬ್ಬಕ್ಕಿಂತಂದು ನನ್ನ ಅಳಿಯಂಗ ಮದುವೆ ಮಾಡುಮ ಅಂತ ತೀರ್ಮಾನ ತಕೊಂಡಿವಿ. ಅದಕ್ಕೆ ಹೆಣ್ಣು ನೋಡೋ ಸಸ್ರ ಇಟ್ಕೊಂಡಿವಿ.
ಯವ್ವ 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 ಯವ್ವ, ನಾನೇ ತಗ ನನ್ನ ಗಂಡಂಗೆ ಇನ್ನೊಂದು ನೋಡ್ತೀರಿ? ಅಯ್ಯೋ ಅಯ್ಯೋ. ನಾನು ಯಾವುದೇ ಕಾರಣಕ್ಕೂ ಬಿಟ್ಕೊಡಕ್ಕಿಲ್ಲ ನನ್ನ ಗಂಡ. ಹ್ಞೂ, ಬಿಟ್ಕೊಡಕ್ಕಿಲ್ಲ ಓರಿ.
ಏನಲ್ಲ ರಾಕೇಶ, ನಿನ್ನ ಹೆಂಡ್ರು ಹಿಂಗಂದು ಎದೆ ಬಿಟ್ಲು. ಸರಿ ಹುಷಾರ್, ನಾನು ಒಂಚೂರು ಕೆಲಸ ಐತೆ, ಹೋಗಿ ಬರ್ತೀನಿ.
ಸರಿ ಕಣ, ಆಯ್ತು ಸರ್, ಹೋಗ್ ಬರೋರು.
ಪಲ್ಲವಿ, ಪಲ್ಲವಿ. ಓಹೋ, ದುಡ್ಡಿಲ್ದೇ ಅನ್ಕಲ್ಚರ್ ಜನ. ಎದಕ್ಕೆ ನಮ್ಮನೆಗೆ ಬಂದಿದ್ದೀರಾ? ಏನ್ ಬೇಕು ಅಂತ ಬಂದಿದ್ದೀರಾ? ಒಟ್ಟಿಗೆ ನನ್ನ ತಿಂತೀರಾ, ಸಗಣಿ ತಿಂತೀರಾ? ಯಾಕೆ ಬಂದಿದ್ದೀರಾ?
ನನ್ನ ಹತ್ರ ದುಡ್ಡು ಇಲ್ಲದೆ ಇರ್ಬೋದು ಕಣಮ್ಮ. ನೆನ್ನೆ ನೀನು ದ್ಯಾಮೇಸನುವೆ ಆ ರೂಮಾಗ ಏನ್ ಮಾಡ್ತಿದ್ರಿ ಹೇಳು? ಅದು ಫೋಟೋ ವಿಡಿಯೋ ನನ್ನ ಫೋನಾಗ ಐತಿ. ಹಾ, ನಿನ್ ಗಂಡಂಗ ನಿಮ್ಮ ಮತ್ತೆ ತೋರ್ಸಮ್ಮ ಅನ್ಕೊಂಡ್ ಬಂದೆ.
ಏ ಏ, ಏನ್ ಹೇಳ್ತಿದ್ರಾ? ಯಾವ ಡ್ಯಾಮೇಜು? ಯಾರು ಯಾರು ಯಾರು? ಯಾವ ಡ್ಯಾಮೇಜು? ಆಹಾ, ಕಳ್ಳಿ, ಯಾವ ಡ್ಯಾಮೇಜು ಅಂತ ಗೊತ್ತಿಲ್ಲ. ಅವನ ಜೊತೆ ಚಕ್ಕಂದ ಆಡ್ಕೊಂಡು ಅವನ್ನ ಗೊಳ್ಳಾಡ್ಬೇಕಾದ್ರೆ ಗೊತ್ತಿತ್ತಾ ಡ್ಯಾಮೇಜ್ ಅಂದ್ರೆ ಯಾರು ಅಂತೇಳಿ? ಆಹಾ, ಸುಭದ್ರಿ ಸುಭದ್ರಿ, ನನಗೆ ಗೊತ್ತೈತೆ ಎಲ್ಲ. ನಾನು ನನ್ನ ಗಂಡನೂ ಇಬ್ರು ನಿಂತ್ಕೊಂಡು ಫೋಟೋ ವಿಡಿಯೋ ಮಾಡ್ಕೊಂಡಿವಿ. ನನ್ನ ಫೋನಾಗ ಐತಿ, ಅದಕ್ಕೆ ನಿಂಗೆ ಅಣ್ಣಗೆ ತೋರ್ಸೋಣ ಅನ್ಕೊಂಡು ಬಂದ್ವಿ. ಈಗ ನಾವು ತೋರಿಸ್ಬಾರ್ದು ಅಂತಿದ್ರೆ ಒಂದೇ ಕಂಡೀಷನು. ಆ ಕಂಡೀಷನ? ಏನು ಕಂಡೀಷನ್ ಹೇಳಿ ಬೇಕಾರೆ. ಎಷ್ಟು ಲಕ್ಷ ಬೇಕು, ಎಷ್ಟು ಅಮೌಂಟ್ ಬೇಕು ಆ ಫೋಟೋ ವಿಡಿಯೋಸ್ ಡಿಲೀಟ್ ಮಾಡೋಕ್ಕೆ ಹೇಳಿ, ನಾನು ರೊಕ್ಕ ಕೊಡ್ತೀನಿ ನಾನು.
ನಂಗೆ ಲಕ್ಷ ಪಕ್ಷ ಬೇಕಾಗಿಲ್ಲ. ನಂಗೆ ತಿನ್ನಕ್ ಮೂರು ಟೈಮ್ ಊಟ, ಇರಕ್ಕೆ ಈ ಮನೇಲಿ ಜಾಗ ಅಷ್ಟೇ ಬೇಕಾಗಿರೋದು. ಹ್ಞೂ, ನನ್ಗ ನನ್ನ ಹೆಂಡ್ರಿಗೆ ಈ ಮನ್ಯಾಗ ಜಾಗ ಬೇಕಷ್ಟೇ. ಇಲ್ಲ ಅಂದ್ರೆ ನೋಡು, ನಿನ್ನನ್ನ ಈ ಮನೆಯಿಂದ ಎತ್ತಂಗಡಿ ಮಾಡ್ಸೋದು. ನಿಂಗೆ ಅಣ್ಣಂಗೆ ವಿಡಿಯೋ ತೋರಿಸಿದ್ರೆ ನೀನೇ ಎತ್ತಂಗಡಿ ಆಗೋಯ್ತ್ಯಾ. ಏನ್ ಮಾಡ್ತೀಯ ನೋಡು.
ನೀವು ಇಲ್ಲಿ ಇರ್ತೀರಾ, ಇದೇ ಮನೆಯಾಗಿರ್ತೀರಾ? ನಮ್ಮ ಅತ್ತೆಗೂ ನಿಮಗೂ ಆಗಲ್ವಲ್ಲ. ಏನಂತ ಹೇಳೋದು, ಏನಂತ ಮನೆಯಾಗ ಇರ್ಸ್ಕೊಳ್ಳೋದು ನಿಮ್ಮನ್ನ? ನಿನ್ ತಮ್ಮಯ್ಯ ಅಂತೀನಿ, ಇಲ್ಲಿ ಮಾತ್ರ ಇರಬೇಡಿ. ಬೇಕಾದ್ರೆ ದುಡ್ಡು ತಾನೆ, ಎಷ್ಟು ಲಕ್ಷ ಬೇಕು ಕೇಳಿ ಕೊಟ್ಟು ಬಿಡ್ತೀನಿ. ನಿಮ್ಮ ತಮ್ಮಯ್ಯ ಅಂತೀನಿ, ಪ್ಲೀಸ್ ಪ್ಲೀಸ್ ಪ್ಲೀಸ್.
ಸರಿ, ಹಾಗಾದ್ರೆ ನಾನು ಕೇಳ್ದಾಗೆಲ್ಲ ಲಕ್ಷ ಲಕ್ಷ ದುಡ್ಡು ಕೊಡಬೇಕು. ನನಗೆ ಇವಾಗ 4 ಲಕ್ಷ ರೂಪಾಯಿ ದುಡ್ಡು ಬೇಕು. ನಾವಿಲ್ಲೆಲ್ಲಾರು ಲೀಸ್ಗೆ ಹಾಕಿಸ್ಕೋಬೇಕು ಮನೆಯ. 4 ಲಕ್ಷ ದುಡ್ಡು ಬೇಕು, ಕೊಡು.
4 ಲಕ್ಷ ತಾನೆ ಕೊಡ್ತೀನಿ. ಕೊಟ್ರೆ ಫೋಟೋಸ್ ವಿಡಿಯೋಸ್ ಎಲ್ಲ ಡಿಲೀಟ್ ಮಾಡ್ಬಿಡ್ತೀರಾ ತಾನೆ? ಮಾಡ್ತೀರಾ ತಾನೆ? ಫಸ್ಟ್ ತಂದು ಕೊಡು ಅಮ್ಮಣ್ಣಿ, ಆಮೇಲೆ ಡಿಲೀಟ್ ಮಾಡೋದೈತಿ. ಫಸ್ಟು ರೊಕ್ಕ ಕೊಡ್ತಾ ಇರಬೇಕು. ಹ್ಞೂ, ಬರೀ 4 ಲಕ್ಷಕ್ಕೆ ಫೋಟೋ ವಿಡಿಯೋ ಡಿಲೀಟ್ ಮಾಡ್ಬಿಟ್ರೆ ಸುಮ್ಮನೆ ಬಿಡ್ತೀಯಾ? ಇವಾಗ ನಿಮ್ಮ ಅತ್ತೆಗೂ ನಿನ್ನ ಗಂಡಂಗೆ ಹೇಳ್ಬಾರ್ದು ಅಂದ್ರೆ 4 ಲಕ್ಷ ರೂಪಾಯಿ ದುಡ್ಡು ಕೊಡು. ಇಲ್ಲ ಅಂದರೆ ನಿಮ್ಮ ಅತ್ತೆಗೂ ನಿನ್ನ ಗಂಡಂಗೆ ಹೇಳ್ಬೇಕಾಗುತ್ತೆ. 4 ಲಕ್ಷ ರೂಪಾಯಿಗೆ 40 ಲಕ್ಷ ಕಟ್ಟಿಸ್ತೀನಿ. ಹೆಂಗೆ ಮಾಡ್ತೀಯ ನೋಡು. ಬೇಡ ಬೇಡ, ನಮ್ಮ ಅತ್ತೆಗೂ ನನ್ನ ಗಂಡಂಗೆ ಹೇಳ್ಬೇಡಿ. ನೀವು 4 ಲಕ್ಷ ತಾನೇ ತೊಗೊಂಬರ್ತೀನಿ, ಹಿಂಗೆ ಹೋಗಿ ಹಿಂಗೆ ಬರ್ತೀನಿ ರೀ. ಆಹಾ, ನೋಡ್ರಿ 4 ಲಕ್ಷ ದುಡ್ಡು ಹೆಂಗೆ ಬತ್ತೈತಿ. ಆಹಾ.
ಕೊಡಮ್ಮ, ಕೊಡು ಕೊಡು. ಹ್ಞೂ, ನಿಮ್ಮ ಅತ್ತೆ ನಿನ್ನ ಗಂಡಂಗೆ ಹೇಳ್ಬಾರ್ದಂದ್ರೆ ಇವಾಗ 4 ಲಕ್ಷ ಕೊಡು. ಆಮೇಲೆ ನಾವು ಕೇಳ್ದಾಗೆಲ್ಲ ದುಡ್ಡು ಕೊಡ್ತಾ ಇರು, ಸರಿನಾ? ನೀವು ನನಗೀಗ ಪಿಗ್ನಿ ಬ್ಯಾಂಕ್ ಇದ್ದಂಗೆ ನೀನು.
ತಗೊಳ್ಳಿ, ಆದರೆ ನನ್ನ ಗಂಡನ ಹತ್ರ ನಮ್ಮ ಅತ್ತೆ ಹತ್ರ ಹೇಳಕ್ ಹೋಗ್ಬೇಡಿ. ಇನ್ನ ಒಂದು ತಿಂಗಳು ಈ ಕಡೆ ಕಾಣಿಸ್ಕೊಂಬೇಡಿ. ಒಂದು ತಿಂಗಳು 3 ತಿಂಗಳು ಬಿಟ್ಟು ಬೇಕಾದ್ರೆ ದುಡ್ಡು ಕೊಳ್ಳಿ. ಒಂದು ವರ್ಷ, ಒಂದು ವರ್ಷಕ್ಕೆ ಬಿಟ್ಟು ಕೇಳಿ, ಆಮೇಲೆ ಬೇಕಾದ್ರೆ ಕೊಡ್ತೀನಿ.
ಕೊಡಮಣಿ, ಕೊಡು ಕೊಡು ಕೊಡು. ಇನ್ನೂ ಒಂದು ವರ್ಷ ಗಂಟೆ ಈ ಕಡೆ ತಲೆನೇ ಆಗಲ್ಲ. ಕೊಡು. 4 ಲಕ್ಷ ರೂಪಾಯಿ ತಗೊಂಡು ಒಂದು ವರ್ಷ. ಹ್ಞೂ, ಕೊಡು ಕೊಡು ಕೊಡು.
ಆಹಾ, ಏಟೊಂದು ದುಡ್ಡು ಐತಿ. ಬರ್ರಿ, ಒಂದು ವರ್ಷ ಆರಾಮಾಗಿ ಕುತ್ಕೊಂಡು ತಿನ್ಬೋದು. ಬರ್ರಿ ಬರ್ರಿ ಬರ್ರಿ.
ನಡಿ ಬಂಗಾರಿ, ನಡಿ ಹೋಗಮ್ಮ. ಹ್ಞೂ, ನಿನ್ನಂಥ ಬಂಗಾರಿ ಹೆಂಡ್ತಿನ ಕಟ್ಕೊಂಡಿದ್ಕೆ ಎಲ್ಲ ಸಹಾಯ ಮಾಡ್ತಿ. ನೀನೇ ವಿಡಿಯೋ ಮಾಡ್ಕೊಂಡಿದ್ದು. ಇವತ್ತು ನೋಡು ರೊಕ್ಕ ಕಂತ್ ಕಂತೆ ಕಂತೆ ಸಖತ್. ನಡಿ ನಡಿ ನಡಿ, ಚೆನ್ನಾಗಿ ಉಜ್ಜು ಮಾಡ್ಬಿಡು ರೊಕ್ಕನ. ನಡಿ ನಡಿ. ಪಲ್ಲವಿ, ಪಲ್ಲವಿ.
ಹೇಳ್ರಿ, ಏನು ಕೂಗ್ತಿದ್ದೀರಾ? ಏನಾರು ಬೇಕಿತ್ತಾ? ಟೀ, ಕಾಫಿ, ರೊಟ್ಟಿ ಮಾಡ್ಕೊಡ್ಬೇಕಾ? ರೊಟ್ಟಿ ಮಾಡ್ಲಾ?
ಅಲ್ಲಲ್ಲ, ಏನು ಪಲ್ಲವಿ ಈ ಥರ ಕೇಳ್ತಿದ್ಯಾ? ಇವತ್ತು ನೀನು ರೊಟ್ಟಿ ಮಾಡ್ಕೊಡ್ತೀಯಾ? ಅಯ್ಯೋ ರೀ, ಸ್ವಲ್ಪ ಸ್ವಲ್ಪನೇ ಕೂದಲು ಉದುರ್ತಿದ್ದೆ, ನಿಮಗೆ ರೊಟ್ಟಿ ಮಾಡ್ಕೊಡ್ತೀನಿ ಅಂದ್ರೆ ಆಗ್ಲೇ ಬದಲಾಗ್ಬಿಟ್ಟಿದ್ಯಾ? ಅಯ್ಯೋ ನನ್ನ ಬಂಗಾರಿ, ನೀನಂದ್ರೆ ನಂಗೆ ಅದಕ್ಕೆ ತುಂಬ ಇಷ್ಟ ಕಡೆ. ಸರಿ ಪಲ್ಲವಿ, ನಾನು ನಿನಗೆ 4 ಲಕ್ಷ ದುಡ್ಡು ಕೊಟ್ಟಿದ್ನಲ್ಲ, ಅದನ್ನ ಹುಷಾರಾಗಿ ಇಟ್ಕ. ಹ್ಞೂ, ಬೀರೋಕಿ ನಾ ಈಗ ಮುಂತವಿಂದ ನಿನಗೆ ಕೊಡ್ಸೀನಿ. ಹಾಂ, ನಿನ್ನ ಸೊಸೆ ಈಗ ಮನೆ ಜವಾಬ್ದಾರಿ ತಗೋತಾಳೆ ಅಂದ್ಬಿಟ್ಟು ಕೊಡ್ಸೀನಿ. ಹುಷಾರಾಗಿ ಇಟ್ಕೋ ರೊಕ್ಕ ಎಲ್ಲ, ಸರಿ ಏನಾ? ಹಾಂ, ದುಡ್ಡು ಹುಷಾರು. ಹ್ಞೂ, ಒಂದು 10-15 ಲಕ್ಷದಷ್ಟು ದುಡ್ಡು ಐತಿ. ಹಾಂ, ಮತ್ತೆ ಒಡವೆ ಸಾಮಾನೆಲ್ಲ ಇದಾವ, ಹುಷಾರಾಗಿ ಇಟ್ಕ. ಒಂದು ಏನು ಎಡು ಬೇಡ, ಕೆಡು ಬೇಡ, ಸರಿನಾ? ನಿಮ್ಮ ಅತ್ತೆ ಏನಿಲ್ಲ, ಆಮೇಲೆ ರುದ್ರ ತಾಂಡವ ಆಡ್ಬಿಡ್ತಾಳ, ಬಡ್ದಾಡ್ಬಿಡ್ತಾಳ, ಹುಷಾರು.
ಹ್ಞೂ ಸರಿ ರೀ, ಹುಷಾರಾಗೆ ಇಟ್ಕೊಂಡೀನಿ. ನನ್ನ ಹತ್ರ ಬೀಗದ ಕೈ ಇದೆ, ಎಲ್ಲ ಹುಷಾರಾಗಿ ಇಟ್ಕೊಂಡೀನಿ.
ಅಲ್ಲ ಕಣೆ ಪಲ್ಲವಿ, ಬೀಗದ ಕೈ ಇದೆ ಅಂತ ಬೀಗ ತೆಗೆದು ಬಂದಿಯಲ್ಲ, ನಿಂಗೇನು ಬುದ್ಧಿ ಐತೆ ಇಲ್ಲ? ಅಷ್ಟಷ್ಟು ದುಡ್ಡು ಐತೆ, ಹಂಗ ಬೀಗ ತೆಗೆದು ಬರೋದು? ಊರು ಸಾವುಕಾರ ಮನೆ ಅಂದಾಗ ಅವ್ರು ಇವ್ರು ಬರ್ತಿರ್ತಾರೆ, ಮಾಡ್ತಿರ್ತಾರೆ. ರೂಮ್ ಹೋಗ್ಬಿಟ್ಟು ಏನಾರು ರೊಕ್ಕ ಎತ್ಕೊಂಡ್ರೆ ಏನು ಮಾಡ್ತಿ? ಆ ಸಾಲ ಗೀಲ ಕೇಳಕ್ ಬರ್ತಿರ್ತಾರ. ಹೋಗು, ಹೋಗಿ ಫಸ್ಟ್ ಬೀಗ ಹಾಕೋಗು. ನಾನು ಇವಾಗ ತಾನೇ ನೋಡಿ ಬಂದೀನಿ, ಬೀಗ ಹಾಕ್ತಂಗೆ ಹಂಗ ಬಂದು ಈಗ ನೋಡಿದ್ರೆ ಬೀಗ ಹಾಕ್ತೀನಿ ರೀ, ನನ್ನ ಹತ್ರನೇ ಬೀಗ ಐತೆ ಅಂತೆ. ಹೋಗು.
ಹ್ಞೂ ಸರಿ ರೀ, ಬೀಗ ಹಾಕ್ತೀನಿ. ಅಯ್ಯಯ್ಯೋ ರಾಜ, ನೀನೆಲ್ಲ ಇದೇ ಕಲಕ್ಕೆ ಕ್ಯಾಪ್ ಹಾಕೊಂಬಿಟ್ಟಿ.
ಯಾಕೋ ಕೂದ್ಲವು ಒಂದೊಂಚೂರೆ ಉದ್ರಕತ್ತಾವ ಕಣವ, ಅದಕ್ಕೆ ಬೋಳ್ ಕಾಣಿಸುತ್ತೆ ಅಂದ್ಬಿಟ್ಟು ಕ್ಯಾಪ್ ಹಾಕೊಂಡಿನಿ ಅಷ್ಟೇ. ಹ್ಞೂ, ನೋಡು ಒಂಥರ ಕಾಣ್ತವನೆಲ್ಲ ಕ್ಯಾಪ್ ಹಾಕೊಂಡ್ಮ್ಯಾಗ. ಕೂದಲಿದ್ದಾಗ ಚೆನ್ನಾಗಿ ಕಾಣ್ತಿದಿ, ಮೊದಲು ಬೋಳನಾಗಿದ್ದಾಗ ಒಳ್ಳೆ ಮುದಿನ ಕಣ್ಣ ಕಾಣ್ತಿದಿ, ಇವಾಗ ಚೆನ್ನಾಗಿ ಆಗಿದಿ. ಆದ್ರೆ ಯಾಕೋ ಕೂದಲು ಭಾಳ ಉದ್ರುತಾವೆ ಕಣವ, ಅಷ್ಟು ಅಗ್ಲ ಬಾಣ್ಲಿ ಆದಂಗೆ ಆಗ್ಬಿಟ್ಟೈತೆ, ಅದಕ್ಕೆ ಕ್ಯಾಪ್ ಹಾಕಿನಿ ಕಣವ.
ಓ, ಅದಕ್ಕೆ ಕಲ ಹೇಳಿದ್ವಾ ಶಾಂತಿನಾರು ಕರ್ಕೊಂಬರ್ಮ ಅಂತೇಳಿ. ಲೋ, ನೀನು ಹುಷಾರಾಗೋವರೆಗೂ ಮಾತ್ರ ಇಟ್ಕೊಂಬ, ಮತ್ತೆ ಕಳ್ಸ್ಬಿಡು ಮಕ್ಕಳ. ಹಾಂ, ಕರ್ಕೊಂಬರು ಮಕ್ಕಳ. ನೀನು ಫಸ್ಟು ಹಾಸ್ಪಿಟ್ಲ್ ತೋರ್ಸ್ಕೊಂಡು ಹುಷಾರು ಮಾಡಲಿ ಅವಳು.
ಏ ಯವ್ವ, ನನ್ನ ಪಲ್ಲವಿ ಜನರಲಿಸ್ಟ್ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತಾಳೆ. ನಾನು ಹೋಗಿ ತೋರಿಸ್ಕೊಂತೀನಿ ಅಲ್ಲಿ. ಹ್ಞೂ, ಅವ್ರ ಹತ್ರ ನಾನು ಯಾವುದೇ ಕಾರಣಕ್ಕೂ ಹೋಗೋಕ್ಕಿಲ್ಲ. ಹ್ಞೂ, ಅದು ಮಾತ್ರೆನ ಗುಳಿಗೆನ ಅಲ್ಲಿ ಒಂಥರ ಆಯುರ್ವೇದಿಕ್ ಅಂತ ಕೊಡ್ತಾರೆ, ನುಂಗಕ್ಕಾಗುತ್ತೇನೋ ಅವನ್ನೆಲ್ಲ? ನಾನು ನುಂಗಕ್ಕಿಲ್ಲ. ಹಾಂ, ಇಲ್ಲಾಂದ್ರೆ ಇಂಜೆಕ್ಷನ್ ಅದು ಇದು ಆಯಿಂಟ್ಮೆಂಟ್ ಕೊಡ್ತಾರೆ, ಹಚ್ಕೊಂಡು ಕೂದಲು ಬರ್ಸ್ಕೊಂತೀನಿ. ನಾನು ಹೋಗಕ್ಕಿಲ್ಲ ಅಂದ್ರೆ ಹೋಗಕ್ಕಿಲ್ಲ ಕಣವ, ಅಷ್ಟೇ.
ಸರಿ, ನಾನು ಕೊಟ್ಟಿದ್ ರೊಕ್ಕ ಎಲ್ಲ ಬಿರುನಾಗ ಇಟ್ಟಿದ್ದಿ ತಾನೆ? ನೀ ಕರೆಸ್ತಾರ ಇರುವೆ. ಹಾಂ, ರೊಕ್ಕ ಬಿರುನಾಗ ಐತಿ ತಾನೆ?
ಅಯ್ಯೋ, ನೀನು ಕೊಟ್ಟಿರೋ ರೊಕ್ಕ ಬೀರುನಾಗಿಲ್ದೆ ಇನ್ನೆಲ್ಲ ಇರ್ತಾವ? ಬೀರುನಾಗೆ ಐತಿ, ಯಾಕ?
ನಾಳೆಕ ರೆಡ್ಡಿ ಮಗಳದು ಮತ್ತು ಇನ್ನೂ ಸುಮಾರು ಜನ ಮದುವೆಗ ರೊಕ್ಕ ಕೇಳಾರ. ಹ್ಞೂ, ಬಡ್ಡಿ ಹಂಗ ಒಂದು 8-10 ಲಕ್ಷ ಬಡ್ಡಿನೇ ಕೇಳವ್ರ. ಹ್ಞೂ, 8-10 ಲಕ್ಷ ಬಡ್ಡಿ ರೊಕ್ಕ ಕೊಡಬೇಕು. ಅದಕ್ಕೆ ಕೇಳ್ತಿರೋದು ನಿನ್ನ ಹತ್ರ. ಹ್ಞೂ, ಹುಷಾರಾಗಿ ಎತ್ತಿಡುವನು ರೊಕ್ಕನ. 10 ಲಕ್ಷನೋ 12 ಲಕ್ಷನೋ ಇರಬೇಕು ಅನ್ಸುತ್ತಾ. ಹ್ಞೂ, 15 ಲಕ್ಷ ಇತ್ತು. ಮೊನ್ನೆ ಮೊನ್ನೆ 3 ಲಕ್ಷ 4 ಲಕ್ಷ ಇಸ್ಕೊಂಡಿನಿ. ಇನ್ನೊಂದು 11 ಲಕ್ಷನೋ 10 ಲಕ್ಷನೋ ಇರಬೇಕು. ಹುಷಾರಾಗಿ ಎತ್ತಿಕ್ಕನ್ನಾಕಿನ.
ಹ್ಞೂ, ಸರಿ ಕಣವ, ಆಯಿತು, ಎತ್ತಿ ಕಿಸ ಕೇಳ್ತೀನಿ ಬಿಡು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.